Are you looking for fast food, bakery, lodge, hotel and restaurant management accounting software?
Hotel ಮತ್ತೆ ರೆಸ್ಟೋರೆಂಟ್ ನಡ್ಸೋದಂದ್ರೆ ಸುಮ್ನೆನಾ? ಅದರಲ್ಲಿರೋ ಕಷ್ಟಗಳನ್ನ ಸುಲಭ ಮಾಡೋಕೆ ಬಂದಿರೋ KMS hotel ಸಾಫ್ಟ್‌ವೇರ್ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಬನ್ನಿ, ಈ ಟೆಕ್ನಾಲಜಿ ಬಿಸ್ನೆಸ್ ಅನ್ನ ಹೇಗೆಲ್ಲ ಬದಲಾಯಿಸಬಹುದು ಅಂತ ನೋಡೋಣ. ಹೋಟೆಲ್ ಅಥವಾ ರೆಸ್ಟೋರೆಂಟ್ ಬಿಸ್ನೆಸ್ನಲ್ಲಿರೋರಿಗೆ ಈ ಸಮಸ್ಯೆಗಳು ಹೊಸದೇನಲ್ಲ ಅಲ್ವಾ? ಪ್ರತಿದಿನ ಬುಕಿಂಗಲ್ಲ ಟೆನ್ಷನ್, ಬಿಲ್ಲಿಂಗ್ನಲ್ಲಾಗೋ ತಲೆನೋವು, ಆಮೇಲೆ G S T rules follow ಮಾಡೋ ಪ್ರೆಷರ್. ಅಬ್ಬಾ, ಇವೆಲ್ಲದ್ರ ಮಧ್ಯೆ ಸಮಯ, ಶಕ್ತಿ ಎರಡೂ ಖಾಲಿ ಆಗ್ಬಿಡುತ್ತೆ. ಸೊ ಇವತ್ತು ನಾವು ಏನೆಲ್ಲ ಮಾತಾಡ್ತೀವಿ ಅಂದ್ರ, ಮೊದಲಿಗೆ ಹಾಸ್ಪಿಟಾಲಿಟಿ ಬಿಸ್ನೆಸ್ನ ಚಾಲೆಂಜ್ಗಳೇನು, ಎರಡನೇದಾಗಿ KMS HOTEL ಅಂದ್ರೇನು, ಆಮೇಲೆ ಗೆಸ್ಟ್ಗಳಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡೋಕೆ ಇದು ಹೇಗೆ ಹೆಲ್ಪ್ ಮಾಡುತ್ತೆ, ರೆಸ್ಟೋರೆಂಟ್ಗಳನ್ನ ಹೇಗೆ ಸುಲಭವಾಗಿ ಮ್ಯಾನೇಜ್ ಮಾಡ್ಬೋದು, ಹಾಗೆ ಫೈನಾನ್ಸ್ ಮತ್ತೆ ಟ್ಯಾಕ್ಸ್ ವಿಷಯಗಳನ್ನ ಹೇಗೆ ನಿಭಾಯಿಸುತ್ತೆ, ಹೀಗೆ ಎಲ್ಲವನ್ನೂ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಹಾಸ್ಪಿಟಾಲಿಟಿ ಬಿಸ್ನೆಸ್ನಲ್ಲಿ ಸಕ್ಸಸ್ ಆಗೋದು ಅಂದ್ರೆ ಅದೊಂದ್ ರೀತಿ ಸರ್ಕಸ್ ಇದ್ದ ಹಾಗೆ. ಒಂದ್ ಕಡೆ ಗೆಸ್ಟ್ಗಳನ್ನ ಖುಷಿಪಡಿಸ್ಬೇಕು, ಇನ್ನೊಂದು ಕಡೆ ಸ್ಟಾಫನ್ನ ನೋಡ್ಕೋಬೇಕು, ಸ್ಟಾಕ್ ಲೆಕ್ಕ ಇಡಬೇಕು, ಜೊತೆಗೆ ಹಣಕಾಸಿನ ವ್ಯವಹಾರ ಬೇರೆ. ಅಬ್ಬಾ, ಎಲ್ಲವನ್ನೂ ಒಟ್ಟಿಗೆ ಮ್ಯಾನೇಜ್ ಮಾಡೋದು ನಿಜಕ್ಕೂ ಕಷ್ಟದ ಕೆಲ್ಸ. ಹಾಗಿದ್ರೆ ಅಸಲಿ ಸಮಸ್ಯೆ ಎಲ್ಲಿದೆ? ಅಲ್ಲೇ ನೋಡಿ, ಬುಕ್ಕಿಂಗಿಗೆ ಒಂದು ಸಾಫ್ಟ್ವೇರ್, ಬಿಲ್ಲಿಂಗಿಗೆ ಇನ್ನೊಂದು, ಅಕೌಂಟ್ಸ್ಗೆ ಮತ್ತೊಂದು, ಹೀಗೆ ಹತ್ತಾರು ಸಿಸ್ಟಮ್ಗಳ ಜೊತೆ ಸರ್ಕಸ್ ಮಾಡೋದು. ಇದರಿಂದ ಕನ್ಫ್ಯೂಷನ್ ಜಾಸ್ತಿ ಆಗತ್ತೆ, ಕೆಲ್ಸ ನಿಧಾನ ಆಗತ್ತೆ ಅಷ್ಟೇ. ಸೊ ಈ ಎಲ್ಲಾ ತಲೆನೋವಿಗೆ ಒಂದೇ ಪರಿಹಾರ, ಅದೇ KMS HOTEL. ಇದು ಏನ್ ಮಾಡುತ್ತೆ ಅಂದ್ರೆ ಎಲ್ಲ ಕೆಲ್ಸಗಳನ್ನ ಒಂದೇ ಕಡೆ ತಂದು ನಿಲ್ಸುತ್ತೆ. ಇದರಿಂದ ಬಿಸ್ನೆಸ್ ಏಕ್ದಮ್ ಸರಳ, ಸ್ಮೂತ್ ಆಗಿ ನಡೆಯುತ್ತೆ. KMS HOTEL ಅಂದ್ರೆ ಅದೊಂದು ಬರೀ ಸಾಫ್ಟ್ವೇರ್ ಅಷ್ಟೇ ಅಲ್ಲ, ಅದೇನ ನಿಮ್ಮ ಹೋಟೆಲ್ ಬಿಸ್ನೆಸ್ನ ಒಂದು ಡಿಜಿಟಲ್ ಹಾರ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಎಲ್ಲಾ ಡಿಪಾರ್ಟ್ಮೆಂಟ್ಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡಿ ಇಡೀ ಬಿಸ್ನೆಸ್ಗೆ ಒಂದು ಹೊಸ ಜೋಶ್ ಕೊಡುತ್ತೆ. ಇದನ್ನ ಜಸ್ಟ್ ಒಂದು ಟೂಲ್ ಅಂತ ಅಂದ್ಕೋಬೇಡಿ. KMS HOTEL ಅನ್ನೋದು ನಿಮ್ಮ ಬಿಸ್ನೆಸ್ ಗ್ರೋತ್ನಲ್ಲಿ ಒಬ್ಬ ಸ್ಮಾರ್ಟ್ ಪಾರ್ಟ್ನರ್ ತರ ಕೆಲಸ ಮಾಡುತ್ತೆ. ಸರಿ, ಹಾಗಾದ್ರೆ ಇದರ ಮೊದಲನೇ ಪವರ್ಫುಲ್ ಫೀಚರ್ ಯಾವುದು ಅಂತ ನೋಡೋಣ. ಅದೇ ಅಕಾಮಡೇಷನ್ ಇಂಜಿನ್. ಅಂದ್ರೆ ಗೆಸ್ಟ್ಗಳಿಗೆ ಒಂದು ಪರ್ಫೆಕ್ಟ್ ಸ್ಟೇ ಅನುಭವ ಕೊಡೋದು. ಹೋಟೆಲ್, ಲಾಡ್ಜ್ ಅಥವಾ ಗೆಸ್ಟ್ ಹೌಸ್ ಎದ್ವಾದ್ರೂ ಸರಿ, ಅದನ್ನ ಮ್ಯಾನೇಜ್ ಮಾಡೋದು ಹೇಗೆ ಸುಲಭ ಆಗುತ್ತೆ, ಬನ್ನಿ ನೋಡೋಣ. ಒಬ್ಬ ಗೆಸ್ಟ್ ಬರೋ ಪ್ರಾಸೆಸ್ ಹೇಗಿರುತ್ತೆ ಅಂತ ಯೋಚನೆ ಮಾಡಿ. ಆನ್ಲೈನ್ನಲ್ಲಿ ಸುಲಭವಾಗಿ ಬುಕ್ ಮಾಡೋದ್ರಿಂದ ಹಿಡಿದು ಫಟಾಫಟ್ ಅಂತ ಚೆಕ್ ಇನ್ ಆಗೋದು, ಅವರು ಅಲ್ಲಿದ್ದಾಗ ಬೇಕಾದ ಸರ್ವಿಸ್ಗಳನ್ನ ಒಂದೇ ಕಡೆ ಮ್ಯಾನೇಜ್ ಮಾಡೋದು, ಕೊನೆಗೆ GST ಜೊತೆಗೆ ಪರ್ಫೆಕ್ಟ್ ಬಿಲ್ ಕೊಟ್ಟು ಚೆಕ್ಔಟ್ ಮಾಡೋದು. ಪ್ರತಿಯೊಂದು ಸ್ಟೆಪ್ ಕೂಡ ಆಟೋಮ್ಯಾಟಿಕ್ ಆಗಿ ಯಾವುದೇ ತಪ್ಪು ಇಲ್ಲದೆ ನಡೆಯುತ್ತೆ. ಇಲ್ಲಿರೋ ಕೆಲವೊಂದು ಫೀಚರ್ಸ್ ನೋಡಿ. ಕಲರ್ ಕೋಡ್ ಇರೋ ಡ್ಯಾಶ್ ಬೋರ್ಡ್, ಒಂದೇ ನೋಟಕ್ಕೆ ಯಾವ ರೂಮ್ ಖಾಲಿ ಇದೆ, ಯಾವುದು ಬುಕ್ ಆಗಿಲ್ಲ ಅಂತ ಗೊತ್ತಾಗುತ್ತೆ. ಗೆಸ್ಟ್ ರೆಸ್ಟೋರೆಂಟ್ನಲ್ಲಿ ತಿಂದ್ರೆ ಆ ಬಿಲ್ ನೇರವಾಗಿ ರೂಮ್ ಬಿಲ್ಗೆ ಆಡ್ ಆಗುತ್ತೆ. ಹೌಸ್ ಕೀಪಿಂಗ್ ಶೆಡ್ಯೂಲ್ ಮಾಡೋದು ತುಂಬಾ ಈಸಿ. ಅಷ್ಟೇ ಅಲ್ಲ, ಪೊಲೀಸ್ ರಿಪೋರ್ಟಿಂಗ್ ಕೂಡ ಆಟೋಮ್ಯಾಟಿಕ್ ಆಗಿ ರೆಡಿ ಆಗುತ್ತೆ. ಅಂದ್ರೆ ಕಂಪ್ಲೀಟ್ ಕಂಟ್ರೋಲ್ ಸಿಕ್ಕ ಹಾಗೆ.
ಸರಿ, ಈಗ ರೆಸ್ಟೋರೆಂಟ್ ಕಡೆ ಬರೋಣ. ಒಂದು ಒಳ್ಳೆ ಊಟದ ಎಕ್ಸ್ಪೀರಿಯನ್ಸ್ ಅನ್ನ ಇನ್ನೂ ಸ್ಮೂತ್ ಮಾಡೋಕೆ KMS HOTEL ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇ ತರ ಕೈಯಲ್ಲಿ ಆರ್ಡರ್ ಬರೆದುಕೊಳ್ಳೋ ಕನ್ಫ್ಯೂಷನ್ಗೆಲ್ಲ ಇನ್ಮುಂದೆ ಫುಲ್ ಸ್ಟಾಪ್. ಈಗ ಡಿಜಿಟಲ್ ಕೆಒಟಿ ಅಂದ್ರೆ ಕಿಚನ್ ಆರ್ಡರ್ ಟಿಕೆಟ್ ಸಿಸ್ಟಮ್ ಇದೆ. ಆರ್ಡರ್ ತಗೊಂಡ ತಕ್ಷಣ ಅದು ಕಿಚನ್ಗೆ ಹೋಗುತ್ತೆ. ಸೊ ತಪ್ಪುಗಳು ಆಗಲ್ಲ, ತಡನೂ ಆಗಲ್ಲ. ಇನ್ನು ಕಸ್ಟಮರ್ಸ್ ಕೇಳಿದ ಹಾಗೆ ಬಿಲ್ ಸ್ಪ್ಲಿಟ್ ಮಾಡೋದು ಇಲ್ಲ ಒಟ್ಟಿಗೆ ಸೇರ್ಸೋದು, ಅದೆಲ್ಲ ಏಕ್ದಮ್ ಸುಲಭ. ಇದು ಬರೀ ಬಿಲ್ಲಿಂಗ್ ಮಾತ್ರ ಅಲ್ಲ, ಮಿಂಚಿನ ವೇಗದ ಪಿಒಎಸ್ ಸಿಸ್ಟಮ್, ಯಾವ ಟೇಬಲ್ ಖಾಲಿ ಇದೆ ಅಂತ ತೋರ್ಸೋ ಮ್ಯಾನೇಜ್ಮೆಂಟ್, ಮತ್ತೆ ಯಾವ ಐಟಮ್ ಜಾಸ್ತಿ ಸೇಲ್ ಆಗ್ತಿದೆ ಅಂತ ತೋರ್ಸೋ ಸೇಲ್ಸ್ ರಿಪೋರ್ಟ್, ಈ ಎಲ್ಲ ಟೂಲ್ಸ್ ಸೇರಿ ರೆಸ್ಟೋರೆಂಟ್ ಪ್ರಾಫಿಟ್ ಅನ್ನ ಜಾಸ್ತಿ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಈಗ ಈ ಸಾಫ್ಟ್ವೇರ್ನ ತುಂಬಾನೇ ಇಂಪಾರ್ಟೆಂಟ್ ಪಾರ್ಟ್ ಬಗ್ಗೆ ಮಾತಾಡೋಣ. ಅದೇ ಸ್ಮಾರ್ಟ್ ಫೈನಾನ್ಸ್. ಅಂದ್ರೆ ಆಟೋಮ್ಯಾಟಿಕ್ ಅಕೌಂಟಿಂಗ್ ಮತ್ತೆ ರೂಲ್ಸ್ ಪ್ರಕಾರ ರಿಪೋರ್ಟಿಂಗ್ ಮಾಡೋದು. ಇದು ನಿಜವಾಗ್ಲೂ ಬಿಸ್ನೆಸ್ಗೆ ಒಂದು ದೊಡ್ಡ ಪವರ್ ಕೊಡುತ್ತೆ. ಬಿಸ್ನೆಸ್ ಎಲ್ಲೇ ಇರ್ಲಿ, ಆ ಜಾಗದ ಟ್ಯಾಕ್ಸ್ ರೂಲ್ಸ್ಗೆ KMS HOTEL ಪರ್ಫೆಕ್ಟ್ ಆಗಿ ಅಡ್ಜಸ್ಟ್ ಆಗುತ್ತೆ. ಇಂಡಿಯಾದ GST ಇರ್ಬೋದು ಅಥವಾ ಸೌತ್ ಏಷ್ಯಾದ ಬೇರೆ ದೇಶಗಳ ವಿಎಟಿ, ಸಿಐಟಿ, ಹೀಗೆ ಏನೇ ಕಾಂಪ್ಲೆಕ್ಸ್ ಟ್ಯಾಕ್ಸ್ ಸಿಸ್ಟಮ್ ಇದ್ರೂ ಎಲ್ಲವನ್ನೂ ಇದು ಪಕ್ಕಾಗಿ ಹ್ಯಾಂಡಲ್ ಮಾಡುತ್ತೆ. ಈ ಸಾಫ್ಟ್ವೇರ್ ಕೇವಲ ಒಂದೇ ದೇಶಕ್ಕೆ ಸೀಮಿತವಾಗಿಲ್ಲ. ಇಡೀ ಸೌತ್ ಏಷ್ಯಾ ರೀಜನಲ್ಲಿ ಪ್ರತಿಯೊಂದು ದೇಶದ ಬಿಸ್ನೆಸ್ ಮತ್ತು ಟ್ಯಾಕ್ಸ್ ರೂಲ್ಸ್ಗೆ ತಕ್ಕ ಹಾಗೆ ಇದನ್ನ ಡಿಸೈನ್ ಮಾಡಿದ್ದಾರೆ. ಹಾಗಿದ್ರೆ ಒಟ್ಟಿನಲ್ಲೇ ಹೇಳೋದಾದ್ರೆ ಏನು? ಸಿಂಪಲ್, ಎಲ್ಲವೂ ಒಂದೇ ಕಡೆ ಇಂಟಿಗ್ರೇಟ್ ಆಗಿದೆ. ಅಂದ್ರೆ ಗೆಸ್ಟ್ ಬಂದಾಗಿನಿಂದ ಹಿಡಿದು ಫೈನಲ್ ಅಕೌಂಟ್ಸ್ ರಿಪೋರ್ಟ್ ಬರೋವರೆಗೂ ಪ್ರತಿಯೊಂದು ಕೆಲ್ಸನೂ ಒಂದೇ ಸಿಸ್ಟಮ್ನಲ್ಲಿ ಸ್ಮೂತ್ ಆಗಿ ನಡೆದು ಹೋಗುತ್ತೆ. ಸೊ ಕೊನೆಗೆ ಇದ್ರಿಂದಾಗೋ ಲಾಭ ಏನು? ದಿನನಿತ್ಯದ ತಲೆನೋವು, ಗೊಂದಲಗಳನ್ನ ಮ್ಯಾನೇಜ್ ಮಾಡೋದನ್ನ ಬಿಟ್ಟು ಬಿಸ್ನೆಸ್ನ ಪ್ರಾಫಿಟ್ ಜಾಸ್ತಿ ಮಾಡೋ ಕಡೆ ಗಮನ ಕೊಡ್ಬೋದು. ಹಾಗಿದ್ರೆ ಇನ್ನೇಕೆ ತಡ? ಬಿಸ್ನೆಸ್ನ ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಇಟ್ಟು ಗ್ರೋತ್ನ ಒಂದು ಹೊಸ ಚಾಪ್ಟರ್ ಶುರು ಮಾಡೋಕೆ KMS HOTEL ಒಂದು ಒಳ್ಳೆ ದಾರಿ ಅಲ್ವಾ?
Thank you for watching this video. If you like this,
Please follow, like, share, and subscribe.